ಈ ರೀತಿ ಹೂವಿನ ಪೆಟಲ್ಸನ್ನು ಏರ್ಸೋದು ಹೇಗಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ವಸ್ತು ಗ್ರೀನ್ ಮಣಿ, maroon petals, white petals, green green petals, ಕುಚ್ಚಿಗೆ ಹಾಕಲು ಮಣಿ, ದಾರ. ಎಷ್ಟು ಲೆಂತ್ ಬೇಕೋ ನಿಮಗೆ, ತೋರಣ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಸೂಜಿಯಲ್ಲಿ ಏರ್ಸ್ಕೊಂಡು ಹಿಂಗೆ ಈ ರೀತಿಯಾದ ರಿಂಗನ್ನು ಕಟ್ಕೊಳ್ಳಿ. ರಿಂಗ್ ದಾರಕ್ಕೆ ಅದಕ್ಕೆ ಮೂರು ಮಣಿ ಏರ್ಸ್ಕೊಳ್ರಿ. ಈ ಪೆಟಲ್ಸ್ನ ಈ ರೀತಿಯಲ್ಲಿ ಸಿಂಗಲ್ ಸಿಂಗಲ್ ಆಗಿ ಬಿಡಿಸಿಟ್ಕೊಳ್ಳಿ. ಈಗ ಇಪ್ಪತ್ತೇಳು ಮಣಿಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲ ಇಪ್ಪತ್ತೇಳು ಮಣಿ ಎಣಿಸ್ಕೊಂಡಿಲ್ಲ ಅಂದರೆ ಈ ಪೆಂಡೆನಾರ ಲೆಕ್ಕ ಇಟ್ಕೊಬೇಕು ನೀವು. ಪೆಂಡೆ ಇಲ್ಲಾಂದರೆ ಮಣಿ ಲೆಕ್ಕ ಎಷ್ಟು ಹಾಕಿರ್ತೀರೋ ಅಷ್ಟೇ ಮಣಿನೇ ಏರ್ಸ್ಕೊಂತ ಹೋಗ್ಬೇಕಾಗತ್ತೆ. ಈಗ ಇಪ್ಪತ್ತೇಳು ಮಣಿನ ಹೇಗೆ ಏರ್ಸೋದಂತ ಹೇಳ್ಕೊಡ್ತೀನಿ ನೋಡ್ರಿ. ಈ ಥರ ಈ ಥರ ಪೆಟಲ್ಸ್ ಇಟ್ಕೋಬೇಕು. ಇದನ್ನು ಫೋಲ್ಡಿಂಗ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಫೋಲ್ಡಿಂಗ್ ಮಾಡಿ ಹಿಂಗೆ ಉಲ್ಟಾ ತಿರುಗಿಸಿ ಈ ಸು ಮಿಡ್ಲಲ್ಲೇ ಸೂಜಿಗೆ ಏರಿಸ್ಬೇಕಾಗತ್ತೆ. ಐದೈದು ಪೆಟಲ್ಸ್ನ ಏರಿಸಿ ನೆಕ್ಸ್ಟ್ ಒಂದು ಬೀಡ್ಸ್ ಹಾಕಬೇಕಾಗತ್ತೆ ನೋಡಿ. ಮತ್ತೆ ಹೇಳ್ಕೊಡ್ತೀನಿ. ಈ ಪೆಟಲ್ಸ್ನ ಈ ರೀತಿ ಫೋಲ್ಡ್ ಮಾಡಬೇಕಾಗತ್ತೆ, ಮಿಡ್ಲಲ್ಲೇ ಸೂಜಿಗೆ ಸಿಗಿಸ್ಬೇಕಾಗತ್ತೆ. ಈ ರೀತಿ ಒಂದು ಮಣಿ ಹಾಕೊಬೇಕು. ಈ ರೀತಿ ಏರಿಸಿದ ಮೇಲೆ ಅಷ್ಟು ಟ್ವೆಂಟಿ ಸೆವೆನ್ ಬೀಡ್ಸ್ನು ಏರಿಸ್ಬೇಕಾಗತ್ತೆ. ಫೈವ್ ಫೈವ್ ಪೆಟಲ್ಸಿಗೆ ಒಂದೊಂದು ಬೀಡ್ಸ್. ಈ ರೀತಿ ಏರಿಸಿದ ಮೇಲೆ ಒಂಬತ್ತು ಮಣಿಗೆ ಈಗ ಒಂದು ಮಣಿ ಏರಿಸ್ಕೊಂಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಪೆಟಲ್ಸಿಗೆ ಒಂದೊಂದು ಮಣಿ, ಎರಡು ಸ್ಟೆಪ್ ಗ್ರೀನೇ ಹಾಕ್ಕೊಬೇಕಾಗತ್ತೆ. ಗ್ರೀನು ಗ್ರೀನ್ ಎರಡು ಸ್ಟೆಪ್ ಏರ್ಸ್ಕೊಂಡ್ಮೇಲೆ ವೈಟನ್ನು ನಾಲ್ಕು ಸ್ಟೆಪ್ ಏರಿಸ್ಕೋಬೇಕು.
ವೈಟ್ ನಾಲ್ಕು ಸ್ಟೆಪ್ ಆದಮೇಲೆ ಮತ್ತೆ ಎರಡು ಸ್ಟೆಪ್ ಗ್ರೀನು, ಐದು ಪೆಟಲ್ಸೇ ಏರಿಸ್ಬೇಕು. ಎರಡು, ಮೂರು, ನಾಲ್ಕು, ಐದು, ಎರಡು ಸ್ಟೆಪ್ ಆಗಿದೆ. ಲಾಸ್ಟ್ ಒಂಬತ್ತನೇ ಮಣಿ ಹಾಕಿ ಮತ್ತೆ ಈ ರೀತಿಯೇ ಮೆರೂನ್ ಮೆರೂನ್ ಪೆಟಲ್ಸ್ ಮತ್ತೆ ಏರಿಸ್ತಾ ಹೋಗ್ಬೇಕಾಗತ್ತೆ ಇಪ್ಪತ್ತೇಳು ಮಣಿಗೆ. ಅದೇ ರೀತಿ ನೋಡಿ, ಈ ರೀತಿ ಏರಿಸಿದ ಮೇಲೆ ನಾಲ್ಕು ಸ್ಟೆಪ್ ಮೆರೂನ್ ಬರಬೇಕು. ನಾಲ್ಕು ಸ್ಟೆಪ್ಪು ಮೆರೂನು, ವೈಟಿಂದು ನಾಲ್ಕು ಸ್ಟೆಪ್ ಬರುತ್ತೆ, ಕುಚ್ಚತ್ರ ಒಂದು ಸ್ಟೆಪ್ ಬರುತ್ತೆ. ಈಗ ಕುಚ್ಚತ್ರ ಹಾಕಬೇಕು. ಈ ರೀತಿ ಏರಿಸಿದ ಮೇಲೆ ಎಂಡಿಗೆ ಈಗ ಕುಚ್ಚು ಹಾಕಬೇಕು. ಕುಚ್ಚಿಗೆ ಈ ರೀತಿ ಮಣಿ, ಒಂದು ಒಂದು ಗೋಲ್ಡ್ ಬೀಡ್ ಮತ್ತು ವೈಟ್ ಮಣಿ. ಅದೇ ರೀತಿ ಆರು ಮಣಿ ವೈಟ್ ಏರಿಸ್ಬೇಕಾಗತ್ತೆ. ಈ ರೀತಿ ಈ ರೀತಿ ಆರು ಮಣಿ ಏರಿಸಿದ ಮೇಲೆ ಎರಡು ವೈಟು, ಎರಡು ಮೆರೂನು, ಎರಡು ಗ್ರೀನು, ಮತ್ತೆ ರಿಪೀಟು. ಇದನ್ನೇ ಮೆರೂನು ಎರಡು, ವೈಟ್ ಎರಡು ಹಾಕಿ ಈ ರೀತಿ ಏರಿಸ್ಕೋಬೇಕು. ಈ ರೀತಿ ಕುಚ್ಚಾಗುತ್ತೆ. ಮತ್ತು ಒಂದು ಸಲ ಬಾಗಿಲಿ ಹಾಕಿ ಲೆಂತ್ ನೋಡ್ಕೊಳ್ರಿ. ಆಮೇಲೆ ಲೆಂತ್ ಇತ್ತು ಅಂದರೆ ಕಟ್ ಮಾಡಿ ನಾಟ್ ಹಾಕ್ಕೊಳ್ಳಿ. ಆ ರೀತಿ ಆದಮೇಲೆ ನೋಡಿ ನಾಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಎರಡು ವೈಟು ಆವಾಗಲೇ ಹೇಳ್ಕೊಟ್ನಲ್ಲ ಅದೇ ಹಾಕಬೇಕಾಗತ್ತೆ. ಕುಚ್ಚಿಗೆ ಈ ರೀತಿ ಹಾಕಬೇಕಾಗತ್ತೆ. ಈ ರೀತಿ ಏರ್ಸಿದ್ಮೇಲೆ ನೋಡಿ, ಈ ಏರ್ಸಿದೀವಲ್ಲ ಸೂಜಿಯಿಂದ ಈ ಮಿಡ್ಲ್ ದಾರದಿಂದನೇ ಏರಿಸ್ಕೋಬೇಕು. ನೋಡಿ ಇಲ್ಲಿ ಇರುತ್ತೆ ಮಿಡ್ಲ್ ದಾರದಿಂದ ಹಿಂಗೆ ಏರಿಸಿ, ಇಲ್ಲಿ ಕುಚ್ಚಿಂದ ಏರಿಸಿದ್ವಲ್ಲ, ಈಗ ಮಣಿ ದಾರದಿಂದ ಏರ್ಸಿದ್ಮೇಲೆ ಈಗ ಒಂದು ವೈಟ್ ಮಣಿ, ಒಂದು ಗೋಲ್ಡ್ ಮಣಿ, ಆ ರೀತಿಯಲ್ಲಿ ಆರು ಮಣಿಯನ್ನು ಏರ್ಸ್ಕೋಬೇಕು. ಈ ರೀತಿ ಏರಿಸಿದ್ಮೇಲೆ ಮತ್ತೆ ಇದು ಹೇಗೆ ಹಾಕಿದ್ವೋ ಆ ರೀತಿನೇ ಹಾಕಬೇಕಾಗುತ್ತೆ ಪೆಟಲ್ಸು. ಈ ರೀತಿ ಏರಿಸಿದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡಿ ಇದನ್ನು ಗಂಟು ಹಾಕ್ಕೊಬೇಕು.
ಈ ರೀತಿ ಕುಚ್ಚಾಗುತ್ತೆ ನೋಡಿ. ನೋಡಿ ಮಿಡ್ಲಲ್ಲಿ ಹಾಕೋದಿದು ಈ ರೀತಿ ಎರಡೇ ಸ್ಟೆಪ್ ಹಾಕ್ಕೊಬೇಕಾಗತ್ತೆ ಮೆರೂನ್ ಕಲರು. ಈಗ ಎರಡು ಸ್ಟೆಪ್ ಆದಮೇಲೆ ನೋಡಿ, ಅದಕ್ಕೆ ಕುಚ್ಚು ಕಟ್ಟಿದ್ವಲ್ಲ ಕೆಳಗೆ, ಇದಕ್ಕೆ ರಿಂಗ್ ರಿಂಗ್ ಕಟ್ಟಬೇಕಾಗತ್ತೆ. ಮೂರು ಮಣಿ ಹಾಕಿ ಈ ರೀತಿ ಒಂದು ರಿಂಗ್ ಕಟ್ಟಬೇಕಾಗತ್ತೆ. ಮಿಡ್ಲಲ್ಲಿ ಹಾಕೋದು ಹಾರ ಇದು. ಇದೇ ರೀತಿ ಎರಡು ಎರಡು ಹಾರ ಮಾಡ್ಕೊಬೇಕಾಗತ್ತೆ. ಮಿಡ್ಲು ತೋರಣ ರೆಡಿಯಾಗಿದೆ ಎರಡು. ಇದು ಹೇಗೆ ಕಟ್ಟೋದು ಅಂತ ಹೇಳ್ಕೊಡ್ತೀನಿ ನೋಡ್ರಿ. ಎರಡೂ ಸೈಡ್ ಒಂದೇ ಥರ ಪೋಣಿಸಿರ್ಬೇಕು, ಆ ರೀತಿಯಲ್ಲಿ ಕುಚ್ಚನ್ನು ಕಟ್ಕೋಬೇಕಾಗತ್ತೆ ನೋಡ್ರಿ. ಮಿಡ್ಲಲ್ಲಿ ಒಂದು ಕುಚ್ಚು ಕಟ್ಟಬೇಕು, ಇದೇ ಕುಚ್ಚು. ಇದನ್ನು ಮಿಡ್ಲಲ್ಲಿ ಕಟ್ಕೊಬಿಟ್ರಿ. ಒಂದು ಸೈಡ್ ಕಟ್ಕೊಂಬಿಟ್ರೆ ನೀವು ಉಳ್ದಿದ್ದು ಕಟ್ಟೋಕ್ಕೆ ಗೊತ್ತಾಗುತ್ತೆ, ಇಲ್ಲಾಂದರೆ ಉಲ್ಟಾ ಉಲ್ಟಾ ಆಗ್ಬಿಡುತ್ತೆ. ಫಸ್ಟ್ ಮಧ್ಯದಲ್ಲೇ ಕುಚ್ಚಿಂದೇ ಕಟ್ಕೋಬೇಕಾಗತ್ತೆ. ಈಗ ಸೈಡಿಂದು ಕಟ್ಕೊಬಿಡೋಣ, ಸೈಡ್ ತೋರಣ, ಕುಚ್ಚಿನ ತೋರಣನೂ ಮಿಡ್ಲು ತೋರಣನೂ ಕಟ್ಕೋಬೇಕಾಗತ್ತೆ. ಅದೇ ರೀತಿ ಎರಡು ಸೈಡ್ ಕಟ್ಟಬೇಕು.
ನೋಡಿ, ಈಗ ತೋರಣ ರೆಡಿಯಾಗಿದೆ. Lithvik Craft creation ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಶೇರ್ ಮಾಡಿ. Thank you.